ಭಿರಡಿ ಸುದ್ದಿ. ಸೌಹಾರ್ದದ ಭಿರಡಿ ಮೊಹರಂ ಹಬ್ಬ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಭಿರಡಿ ಗ್ರಾಮದಲ್ಲಿ ಮೊಹರಂ ಹಬ್ಬವನ್ನು ಜಾತಿಯ ಹಂಗಿಲ್ಲದೆ ಮನುಕುಲ ಒಂದೇ ಎಂಬ ಸಂದೇಶ ಸಾರಿ ಸರ್ವಧರ್ಮಗಳ ಭಾವೈಕ್ಯತೆಯ ಕೊಂಡಿಯಾಗಿರುವ ಮೊಹರಂ ಹಬ್ಬ ಆಚರಣೆ ಆಧುನಿಕ ಯುಗದಲ್ಲಿಯೂ ಸ್ನೇಹ ಭ್ರಾತೃತ್ವ ಸಂಕೇತವಾಗಿ ನಡೆದುಕೊಂಡು ಬಂದಿದೆ. ಭಿರಡಿ ಗ್ರಾಮದಲ್ಲಿ ಸರ್ವಧರ್ಮೀಯರು ಆಚರಿಸುವ ವಿಶೇಷ ವೈಶಿಷ್ಟ್ಯಪೂರ್ಣ ಹಬ್ಬವಾಗಿದೆ. ಈ ನಮ್ಮ ಉತ್ತರ ಕರ್ನಾಟಕ ಜನರು ಅಲಾಮಿ ಅಂತನೂ ಕರೆಯುತ್ತಾರೆ. ಪಂಚ ಅಂದರೆ ದೇವರಿಗೆ ಕಾರಿಕು ಕೊಬ್ಬರಿ ಭಂಡಾರ ಮಿಶ್ರಣ ಮಾಡಿ ಹೆಜ್ಜೆ ಹಾಕುವಾಗ ಎರಚುವರು. ಈ ಮೊಹರಂ ಹಬ್ಬವನ್ನು ಅವರಿವರೆನ್ನದೇ ಅತಿ ಸಡಗರ ಸಂಭ್ರಮ ಹಾಗೂ ಉತ್ಸಾಹದಿಂದ ಆಚರಣೆ ಮಾಡಿದರು. ಗ್ರಾಮದ ಸರ್ವ ಧರ್ಮದವರು ಈ ಮೊಹರಂ ಹಬ್ಬದಲ್ಲಿ ಭಾಗಿಯಾಗಿದ್ದರು. ಇರೋ ರಿಪೋರ್ಟ್ ಅಮರೇನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ಭಿರಡಿ.
ಏ ತಲಿ ತಲಿ ತಮ್ಮ ತಮ್ಮ. ಹೇ ಹೇ ಹೇ. ಏ ಗಪ್ರ.
ಇದು ಮೇನ್ ವಿಡಿಯೋ ಎಲ್ಲದಕ್ಕಿಂತ.